ಇವತ್ತು ಕುದೇರು ಶ್ರೀ ಕ್ಷೇತ್ರದಲ್ಲಿ ಅಂಕ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಮಲ್ಲಿಕಾರ್ಜುನ ಸ್ವಾಮಿ ಪಲ್ಲಕ್ಕಿನ ಮೆರವಣಿಗೆಗೆ ಶುರು ಮಾಡಿದ್ದಾರೆ ಈಗ. ಸುಮಾರು ಜನ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರು. ನಾನು ಮತ್ತೆ ನಮ್ಮ ಕೈಫು ಇಬ್ಬರು ಕೂಡ ಹೋಗಿ ಊಟ ಮುಗಿಸ್ಕೊ ಬಂದ್ವಿ.
ನಮಗೆ ಫುಲ್ ಇದಾಗೋಯ್ತು. ಆಮೇಲೆ ತೋರ್ಸಬಿಟ್ಟು ಅವನಿಗೆ ನೋಡ್ರಿ, ನಾವು ನೋಡಿಲ್ಲ ನೋಡ್ರಿ, ಮೊಬೈಲ್ ಕಮೆಂಟ್ ಹಾಕಿ ನೀವು ನೋಡಿಲ್ಲ ಅಂತ.
ಇವತ್ತು ಮಧ್ಯಾಹ್ನ ನಾನು ಮತ್ತು ನಮ್ಮ ಕೈಫು ಇಬ್ಬರು ಕೂಡ ಬೈಕ್ ಎತ್ಕೊಂಡು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲನೂ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿನ ಕುದುರೆ ಮೇಲೆ ಕೂರಿಸಿ ಪಲ್ಲಕ್ಕಿ ಕಟ್ತಾ ಇದ್ದಾರೆ. ಇವಾಗ ಕಟ್ತಿರೋಂಥ ಪಲ್ಲಕ್ಕಿನ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಊರಿನ ಗ್ರಾಮಸ್ಥರು ಮತ್ತು ಯುವಕರು ಎಲ್ಲರೂ ಕೂಡ ಪಲ್ಲಕ್ಕಿನ ಹೊತ್ಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೋಗ್ತಾರೆ. ಮೆರವಣಿಗೆ ಹೋಗಿ ಎಲ್ಲ ಮನೆಗಳಲ್ಲೂ ಪೂಜೆ ಸ್ವೀಕರಿಸುತ್ತೆ ಮಲ್ಲಿಕಾರ್ಜುನ ಸ್ವಾಮಿ. ಅದಾದ ನಂತರ ಮುಂದಿನ ಕಾರ್ಯಕ್ರಮಗಳು ಎಲ್ಲ ಜರುಗುತ್ತೆ. ಅದಕ್ಕೂ ಮೊದಲು ಈ ಪಲ್ಲಕ್ಕಿ ಹೊರಡುವಂಥ ಮೆರವಣಿಗೆಯಲ್ಲಿ ಕಲಾ ತಂಡಗಳು ಕೂಡ ತಮ್ಮ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾವೆ. ಯಾವ್ಯಾವ ಕಲಾ ತಂಡ ಇದ್ದಾವೆ ಎಲ್ಲನೂ ತೋರಿಸ್ತೀನಿ.
ಇವತ್ತು ಕುದೇರು ಶ್ರೀ ಕ್ಷೇತ್ರದಲ್ಲಿ ಅಂಕ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ವರ್ಷಗಳ ಕಾಲ ಅಂಕ ಪ್ರತಿಷ್ಠಾಪನೆ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಹಾಗೆ ಮುಂದಡ್ಕೊಂಡ್ ಬಂದಿದ್ವಿ. ನಮ್ಮ ತಾತನ ಕಾಲಘಟ್ಟದಲ್ಲಿ ನಡೆದಂತ ಅಂಕ ಪ್ರತಿಷ್ಠಾಪನೆ ಇವತ್ತು ಈ ಕಾಲಘಟ್ಟದಲ್ಲಿ ಈ ಯುವ ಪೀಳಿಗೆಯಲ್ಲಿ ಆ ತುಂಬಾ ಅತ್ಯಂತ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಈ ಅಂಕ ಪ್ರತಿಷ್ಠಾಪನೆಯ ಹಿನ್ನೆಲೆ ಒಳಗಡೆ ಕುದೇರಿನ ಮಲ್ಲಿಕಾರ್ಜುನ ಸ್ವಾಮಿ ವಿಮಾನ ಗೋಪುರದ ಕಳಶ ಪ್ರತಿಷ್ಠಾಪನೆ, ಮಾರಮ್ಮ ತಾಯಿಯ ಹೊಸ ಶಿಲಾನ್ಯಾಸ ವಿಗ್ರಹವನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಹಾಗೇನೆ ಊರಿನ ಪ್ರಮುಖ ಎಲೆಗಳಲ್ಲಿ ಅಂಕ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀವಿ. ಈ ಅಂಕ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಆ ಕಳೆದ ವರ್ಷ ಅದರ ಕಳೆದ ವರ್ಷ ಸುಮಾರು ಸಾವು ನೋವಿನ ಸಂಗತಿಗಳು ನಡೆದಿದ್ವು. ಕೋವಿಡ್ ಅಂದ್ರೆ ಕೊರೋನಾ ಸಂದರ್ಭದಲ್ಲಿ ನಾವು ಅಂಕ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅನಿವಾರ್ಯ ಕಾರಣಗಳಿಂದ ಆ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಈ ವರ್ಷ ಅತ್ಯಂತ ಯಶಸ್ವಿಯಾಗಿ ಅದನ್ನ ಆ ಕಾರ್ಯರೂಪಕ್ಕೆ ತಂದಿದ್ದೀವಿ. ಎಲ್ಲಾ ಕೋಮುವಾರವರು ಸೇರಿಸ್ಕೊಂಡು, ಅಂದ್ರೆ ಕುದೇರು, ಕುದೇರು ಬಡಗಲಮೊಳೆ, ಕುದೇರು ತೆಂಕಲಮೊಳೆ, ವಿವೇಕಾನಂದ ಕಾಲೋನಿ, ಹೀಗೆ ಎಲ್ಲಾ ಕೋಮುವಾರಗಳನ್ನ ಸೇರಿಸ್ಕೊಂಡು ಎಲ್ಲಾ ವರ್ಗದವರನ್ನ ಆ ಒಪ್ಪಿಗೆಯನ್ನ ಪಡ್ಕೊಂಡು ಅಂಕ ಪ್ರತಿಷ್ಠಾಪನೆಯನ್ನ ಆ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆ ಸಾವಿರದ ಒಂಬೈನೂರ ತೊಂಬತ್ತ ಎಂಟನೇ ಇಸ್ವಿನಲ್ಲಿ ದೊಡ್ಡ ವಾಹನೋತ್ಸವ ಅಂತ ಆ ಬಸವ ವಾಹನೋತ್ಸವನ ಹಮ್ಮಿಕೊಂಡಿದ್ವಿ. ನಾನೇ ಚಿಕ್ಕವನಾಗ ಎಸ್ ಎಲ್ ಸಿಯನ್ನ ಮಾಡ್ತಾ ಇದ್ದೆ. ಆದ್ರೆ ಈಗ ಇವತ್ತು ಕುದುರೆ ವಾಹನದಲ್ಲಿ ಅಂದ್ರೆ ಅಶ್ವಾರೂಢ ಮಲ್ಲಿಕಾರ್ಜುನ ಸ್ವಾಮಿಯನ್ನ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಆ ಒಂದು ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಒಂದು ಸುಸಂದರ್ಭ ಇವತ್ತು. ಎಷ್ಟೋ ಜನರ ಕನಸು ಅಂದ್ರೆ ಅಂಕ ಮಾಡ್ಬೇಕು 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 ಅಂತ ಹೇಳಿ ಆ ಎಷ್ಟೋ ಜನ ಸಾವುಗಳನ್ನ, ಅಂದ್ರೆ ನಮ್ಮ ಕುದುರೆಯಲ್ಲಿ ಇಪ್ಪಿ ಮಲ್ಲೇಶಣ್ಣ ಅಂತಿದ್ರು, ಅವ್ರ ಅಂಕ ಮಾಡ್ಲೇಬೇಕು ಮಾಡ್ಲೇಬೇಕು ಅಂತ ತುಂಬಾ ಇದ್ ಮಾಡ್ತಾ ಇದ್ರು. ಅವ್ರನ್ನ ಸ್ಮರಿಸ್ಕೊಂಡು ಇವತ್ತು ಅಂಕ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಈಗ ಕುದೇರು ಈ ಅಂಕ ಪ್ರತಿಷ್ಠಾಪನೆಯ ನಂತರದಲ್ಲಿ ಸುಭಿಕ್ಷವಾಗ್ಲಿ, ಆ ಮಲ್ಲಿಕಾರ್ಜುನ ಸ್ವಾಮಿ ಮತ್ತೆ ಕಾವಿ ಬಸವೇಶ್ವರ ಸ್ವಾಮಿ, ಮಾರಮ್ಮ ತಾಯಿ ಎಲ್ಲರಿಗೂ ಸಕಲ ಸೌಭಾಗ್ಯಗಳನ್ನ ಕೊಡ್ಲಿ, ಆಯುರಾರೋಗ್ಯವನ್ನು ದಯಪಾಲಿಸ್ಲಿ, ಹಾಗೆ ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ಹೇಳಿ ಆ ಎಲ್ಲರಲ್ಲಿ ನಮಸ್ಕಾರವನ್ನ ಮಾಡ್ತಾರೆ.
ಅಂಕದ ಕಲ್ಲು ಎಲ್ಲಿಂದ ತಂದಿದ್ದು?
ಅಂಕದ ಕಲ್ಲುಗಳನ್ನ ಕಬ್ಬಳ್ಳಿ ಮಠದಿಂದ ತರಿಸ್ಕೊಂಡಿದೀವಿ. ಕಬ್ಬಳ್ಳಿ ಸ್ವಾಮೀಜಿನೇ ಇದಕ್ಕೆ ಮೂಲ ರೂವಾರಿಯಾಗಿ ನಿಂತ್ಕೊಂಡು ಎಲ್ಲವ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ವಿಮಾನ ಗೋಪುರದ ಕಾರ್ಯಕ್ರಮವನ್ನ ಆ ಜಾವಗಲ್ ಅಪ್ಪಾಜಿ ಅವರು ನಡೆಸ್ಕೊಳ್ತಾ ಇದ್ದಾರೆ. ಹಾಗೆ ಮಾರಮ್ಮ ತಾಯಿಯ ಹೊಸ ವಿಗ್ರಹ ಪ್ರತಿಷ್ಠಾಪನೆಯನ್ನ ಆ ತೊರಳ್ಳಿ ಮನು ಅವರು ಅರ್ಚಕರು ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಹೀಗೆ ಹಲವಾರು ಆ ಸಂಘಟನೆಗಳು ಸೇರ್ಕೊಂಡು ಇವತ್ತು ಕಳಶ ಪ್ರತಿಷ್ಠಾಪನೆಯನ್ನ, ಅಂಕ ಪ್ರತಿಷ್ಠಾಪನೆಯನ್ನ, ಹೊಸ ಮಾರಮ್ಮ ತಾಯಿ ವಿಗ್ರಹವನ್ನ, ಹಾಗೆ ಆ ನಂದಿ ವಾಹನ ಸಾರಿ ಆ ಅಶ್ವಾರೂಢ ವಾಹನವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ.
ಇದು ಎಷ್ಟು ದಿನಗಳ ಕಾಲ ಕಾರ್ಯಕ್ರಮ ನಡೆಯುತ್ತೆ?
ಅಂದ್ರೆ ಇವತ್ತು ನಾಳೆ ಸೋಮವಾರ ಇವತ್ತು ಅಂಕ ಮೆರವಣಿಗೆ ನಡೀತದೆ.
ಏನೇನ್ ಕಾರ್ಯಕ್ರಮ ಇರುತ್ತೆ?
ಮೆರವಣಿಗೆ ಸುತ್ತ ಅಂಕಪ್ಪ ಅಂಕದ ಕಲ್ಲುಗಳನ್ನ ಮೆರವಣಿಗೆ ಮಾಡ್ಕೊಂಡು ಆ, ಹೋಮ ಹವನಾದಿಗಳ ಮುಖೇನ ವಿಮಾನ ಗೋಪುರದ ಕಳಶ ಪ್ರತಿಷ್ಠಾಪನೆ ಆಗುತ್ತೆ. ತದನಂತರದಲ್ಲಿ ಮೆರವಣಿಗೆ ನಂತರದಲ್ಲಿ ಅಂಕದ ಕಲ್ಲುಗಳನ್ನ ಆಯಾ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ ಬಡಗಲ್ ಮೋಳೆ, ತೆಂಕಲ ಮೋಳೆ, ವಿವೇಕಾನಂದ ಕಾಲೋನಿ ಹಾಗೆ ಕುದೇರು ಛತ್ರಿ ಮರದ ಆ ಮೂಲ ಆ, ಏನಿತ್ತು ಅಲ್ಲಿ ಗುರುತಿಸಿದೀವಲ್ಲ, ಅಲ್ಲಿ ಎರಡು ಅಂಕದ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಶಿವಕುಮಾರ್ ಅಂತ, ನಿವೃತ್ತ ಉಪನ್ಯಾಸಕ, ಈಗ ವ್ಯವಸಾಯಗಾರ, ಕುದೇರು ಗ್ರಾಮ.
ಕುದೇರು ಗ್ರಾಮ. ನಮ್ಮ ಮನೆ ದೇವರು ಶ್ರೀ ಕಾವಿ ಬಸವೇಶ್ವರ ಸ್ವಾಮಿ ಇವತ್ತು ಹೂವಿನ ಅಲಂಕಾರ ಮಾಡಿ ಆ, ಪೂಜೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಹಾಗೆ ಮಲ್ಲಿಕಾರ್ಜುನ ಸ್ವಾಮಿನ ಅಶ್ವಾರೋಹಣ ವಾಹನದ ಮೇಲೆ ಅಲಂಕಾರ ಮಾಡ್ತಿರುವಂತಹದ್ದು ನೀವು ನೋಡ್ತಾ ಇರ್ಬೋದು ಇವಾಗ. ಇವತ್ತು ನಾನು ಮತ್ತೆ ನಮ್ಮ ಶಂಕರು ಇಬ್ರು ಕೂಡ ಕುದೇರು ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ಇಲ್ಲಿ ಅಂಕ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನಮ್ಮನ್ನ ಇನ್ವೈಟ್ ಮಾಡಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಹಾಗೆ ನಿಮಗೆ ಕುದೇರಿನಲ್ಲಿ ನಡೆಯುವಂಥ ಅಂಕ ಪ್ರತಿಷ್ಠಾಪನಾ ಕಾರ್ಯಕ್ರಮನ ನಿಮಗೆ ತೋರಿಸುವಂಥ ಒಂದು ಉದ್ದೇಶನ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ತುಂಬ ವರ್ಷಗಳಿಂದ ಆ, ಇಲ್ಲಿನ ಗ್ರಾಮಸ್ಥರು ಕುದೇರಿನಲ್ಲಿ ಅಂಕ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಆದರೆ ಈ ವರ್ಷ ಈ ಕಾರ್ಯಕ್ರಮ ಕಾರ್ಯಕ್ರಮನ ಕೈಗೊಂಡು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆ ಆ, ಊರಿನಲ್ಲಿ ಎರಡು ದಿನಗಳ ಕಾಲ ಸಂಭ್ರಮದಿಂದ ಆ, ಹಬ್ಬ ಮಾಡ್ತಾ ಇದ್ದಾರೆ. ಬನ್ನಿ, ಹಬ್ಬ ಹೇಗಿದೆ ಎಲ್ಲನೂ ನೋಡೋಣ. ಯಾವರಮ್ಮ? ಹಾ, ಬದನ್ಗುಪ್ಪಯಿಂದ ಬಂದಿರೋದಾ? ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು ನೀವು ನೋಡ್ತಾ ಇರೋದು. ಇದನ್ನು ಕೂಡ ಈಗ ರೀಸೆಂಟ್ ಆಗಿ ಎಲ್ಲನೂ ಆಲ್ಟ್ರ್ ಮಾಡಿದ್ದಾರೆ. ಆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಕಲ್ಲಿನ ಮಂಟಪ, ಕಲ್ಲಿನಿಂದ ನಿರ್ಮಿಸಿರುವಂತಹ ದೇವಸ್ಥಾನ. ಅದಕ್ಕೋಸ್ಕರ ಇದಕ್ಕೆ ಯಾವುದೇ ರೀತಿ ಬೇರೆ ತರದ ಆಲ್ಟ್ರೇಷನ್ ಮಾಡಿಲ್ಲ. ಸಿಂಪಲ್ ಆಗಿ ಎಷ್ಟು ಬೇಕೋ ಅಷ್ಟು ಆ, ಪುನರುಜ್ಜೀವನ ಮಾಡಿ ದೇವಸ್ಥಾನನ ಇವತ್ತು ಆ, ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಜಿಲ್ಲೆಯ ನಾನಾ ಭಾಗಗಳಿಂದ ಎಲ್ಲರೂ ಕೂಡ ಹಬ್ಬಕ್ಕೆ ಪಾಲ್ಗೊಳ್ಳೋಕ್ಕೆ ಜನ ಬಂದಿದ್ದಾರೆ. ಈಗ ಒಳಗಡೆ ಮಲ್ಲಿಕಾರ್ಜುನ ಸ್ವಾಮಿ ಇರುತ್ತೆ, ಆದರೆ ಹೊರಗಡೆ ಸ್ವಾಮಿಗೆ ಪೂಜೆ ನಡೀತಾ ಇದೆ. ಸ್ವಾಮಿನ ಇವತ್ತು ಊರಿನ ತುಂಬ ಮೆರವಣಿಗೆ ಮಾಡ್ತಾರೆ. ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗೋಣ ಅಂದರೆ ಇಲ್ಲಿ ಸ್ವಲ್ಪ ರಶ್ ಐತೆ. ಆಮೇಲೆ ಫ್ರೀ ಆದಾಗ ಒಳಗಡೆ ಹೋಗಿ ತೋರಿಸ್ತೀನಿ. ಹಾಗೆ ನೀವು ನಂದು ಹಳೆ ವಿಡಿಯೋಗಳು ನೋಡಿದರೆ ಇಲ್ಲೆಲ್ಲ ನಾವು ಗೌರಿ ಹಬ್ಬದ ದಿನ ಬಂದು ಇಲ್ಲಿ ಪಂಚಾಮೃತ ಮಾಡ್ತಿದ್ವಿ ಇದೇ ಜಾಗದಲ್ಲಿ. ಹಾಗೆ ಇಲ್ಲೆಲ್ಲ ಒಂದು ಇದೆಲ್ಲ ಮಾಡಿರಲಿಲ್ಲ, ಹೊಸದಾಗಿ ಈ ಕಟ್ಟೆಗಳನ್ನೆಲ್ಲ ಕಟ್ಟಿ ತೆಂಗಿನ ಮರಗಳಿಗೆ ಅಚ್ಚುಕಟ್ಟಾಗಿ ಇದಕ್ಕೆ ನೀರಿನ ವ್ಯವಸ್ಥೆ ಆಗಬೇಕು, ಮತ್ತು ತೆಂಗಿನ ಮರಗಳನ್ನ ಸ್ವಲ್ಪ ಜೋಪಾನ ಮಾಡ್ಕೊಂಡಿದ್ದಾರೆ. ಹಾಗೆ ದೂರದಲ್ಲಿ ಗಣೇಶ ಗುಡಿ ನೋಡ್ತಾ ಇರ್ಬೋದು, ಅದನ್ನು ಕೂಡ ಆ ಬಣ್ಣ ಹೊಡೆದು ಬಣ್ಣ ಎಲ್ಲ ಹಾಕಿ ಬಣ್ಣ ಪೇಂಟ್ ಮಾಡಿಸಿ ಗಣೇಶ ಗುಡಿನೂ ಕೂಡ ಅಲಂಕಾರ ಮಾಡಿದ್ದಾರೆ. ಎಲ್ಲಾನು ಕೂಡ ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ನಿರ್ಮಿಸ ಆ, ಅಚ್ಚುಕಟ್ಟಾಗಿ ದೇವಸ್ಥಾನಗಳನ್ನ ನಿರ್ಮಿಸಿದ್ದಾರೆ. ಹಾಗೆ ಆ, ಕಲಶಾರೋಹಣ ಮಾಡಬೇಕು ಇವತ್ತು. ಅದಕ್ಕೋಸ್ಕರ ಮೇಲ್ಗಡೆ ಆ, ಮುಖ್ಯ ಗೋಪುರಕ್ಕೆ ಮೆಟ್ಟಿಲುಗಳನ್ನ ನಿರ್ಮಿಸಿದ್ದಾರೆ. ಕಾಲಾವಧಿ ಹಾಕಿ ಮೆಟ್ಟಿಲು ನಿರ್ಮಿಸಿ ಆ, ಇದ್ರ ಮೇಲ್ಗಡೆ ಹೋಗಿ ಅಲ್ಲಿ ಕಳಶ ಕೂರಿಸ್ತಾರೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಹೂವಿನ ಅಲಂಕಾರ ಮಾಡಿ ದೇವಸ್ಥಾನನ ತುಂಬಾ ಚೆನ್ನಾಗಿ ಕಾಣೋ ಥರ ಮಾಡಿದ್ದಾರೆ. ಹಾಗೆ ದೇವಸ್ಥಾನದ ಒಳಗಡೆ ನೀವು ನೋಡ್ತಾ ಇರ್ಬೋದು, ಆ, ಲಿಂಗ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಆ, ಇಲ್ಲಿ ಇರುವಂಥ ಮೂರ್ತಿನ ಹೊರಗಡೆ ಆ, ಕುದುರೆ ಮೇಲೆ ಕೂರಿಸಿ ಊರಿನ ತುಂಬೆಲ್ಲ ಮೆರವಣಿಗೆ ಮಾಡ್ತಾರೆ. ಆವಾಗಲೇ ನೋಡಿದ್ರಲ್ಲ ನೀವು, ಅದೇ ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲಿ ಪ್ರತಿಷ್ಠಾಪನೆ ಆಗೋದು. ಈ ಆ ವಿಗ್ರಹವನ್ನ ಆ, ಇಲ್ಲೇನೆ ಇರಿಸ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿ ಪಲ್ಲಕ್ಕಿನ ಮೆರವಣಿಗೆಗೆ ಶುರು ಮಾಡಿದ್ದಾರೆ ಈಗ. ಇದು ಒತ್ಕೊಂಡು ಊರಿನ ಎಲ್ಲಾ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವಂತ ಕಾರ್ಯಕ್ರಮ. ಇವತ್ತು ಜನ ಮಾತ್ರ ಸಿಕ್ಕಾಪಟ್ಟೆ ಸೇರಿದ್ದಾರೆ. ಯಾಕೆಂದ್ರೆ ಕುದೇರು ಅನ್ನೋದು ಒಂದು ವಾಣಿಜ್ಯ ಆ, ಪ್ರದೇಶ. ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಜನರೆಲ್ಲ ಬಂದು ಇಲ್ಲಿ ವ್ಯಾಪಾರ ವಹಿವಾಟು ಮಾಡ್ತಾರೆ. ಹಾಗೆ ಇಲ್ಲಿಯೂ ಕೂಡ ನಾನಾ ಸಮುದಾಯದ ಎಲ್ಲ ಜನಗಳು ಕೂಡ ಇದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಸೇರಿ ಮಾಡ್ತಿರುವಂಥ ಹಬ್ಬ ಇದು. ಅದಕ್ಕೋಸ್ಕರ ಜನ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ. ಈಗ ಮೆರವಣಿಗೆ ಶುರುವಾಯಿತು ನೋಡಿ. ನಂದಿ ಕಂಬ ಕುಣಿಯೋದ್ರಲ್ಲಿ ಒಂದು ಟೆಕ್ನಿಕ್ ಇರುತ್ತೆ. ನಂದಿ ಕಂಬ ಕೂಡ ತುಂಬಾ ತೂಕ ಇರುತ್ತೆ. ಹಾಗೆ ಇದನ್ನ ಕುಣಿಬೇಕಾದ್ರೆ ಒಂದು ಟೆಕ್ನಿಕ್ನ ಯೂಸ್ ಮಾಡಬೇಕು. ಶಕ್ತಿ ಇದೆ ಅಂದ್ಬಿಟ್ಟು ಯಾರಾದ್ರೂ ಇದನ್ನ ಎತ್ತಕ್ಕಾಗಲ್ಲ.
ನಮ್ಮ ಚಾಮರಾಜನಗರ ಜಿಲ್ಲೆ ಜಾನಪದ ಕಲೆಗಳ ತವರೂರು ಅಂತಲೇ ಹೇಳ್ತಾರೆ. ಈ ಜಾನಪದ ಕಲೆಗಳಲ್ಲಿ ಈ ಡೊಳ್ಳು ಕುಣಿತ ಕೂಡ ಒಂದು. ಹಾಗೆ ನಮ್ಮ ಜಾನಪದ ಕಲೆಗಳನ್ನು ನಮ್ಮ ಸುತ್ತಮುತ್ತಲಿನ ಕಾರ್ಯಕ್ರಮಗಳಲ್ಲಿ ಅವರ ಪ್ರದರ್ಶನ ನೀಡೋ ಥರ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಹಾಗೆ ಆದಷ್ಟು ಈ ಥರ ಜಾನಪದ ಕಲೆಗಾರರನ್ನ ಬೆಳೆಸಬೇಕು ಮತ್ತು ಇವರಿಗೆ ನಮ್ಮ ಸಪೋರ್ಟ್ ಕೂಡ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಕುದೇರಲ್ಲೂ ಕೂಡ ಜಾನಪದ ಕಲೆಗಳ ಕಲೆಗಳಲ್ಲಿ ಈ ಡೊಳ್ಳು ಕುಣಿತ, ನಂದಿಧ್ವಜ ಹಾಗೆ ಈ ಪೂಜಾ ಕುಣಿತದ ಕಲೆಗಾರರನ್ನ ಕರೆಸಿ ಇಲ್ಲಿ ಅವರ ಕಲೆಯನ್ನು ಪ್ರದರ್ಶನ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದ ಹೇಳ್ತೀವಿ. ಆದಷ್ಟು ನಿಮ್ಮೂರಲ್ಲೂ ಕೂಡ ನೀವೇನಾದ್ರೂ ಹಬ್ಬ ಮಾಡ್ತಾಯಿದ್ರೆ ಈ ಥರ ಜಾನಪದ ಕಲೆಗಳಿಗೆ ಸಂಬಂಧಿಸಿದಂಥ ಡೊಳ್ಳು ಕುಣಿತ ಮತ್ತು ಗೊರವ ಕುಣಿತ ಹಾಗೆ ಇನ್ನಿತರ ಕಲೆಗಳು ನಮ್ಮ ಜಿಲ್ಲೆಯಲ್ಲಿ ಇಂದಿಗೂ ಕೂಡ ಅಸ್ತಿತ್ವದಲ್ಲಿದೆ. ಅದನ್ನೆಲ್ಲ ಕರೆಸಿ ಅವರ ಕಲೆನ ಪ್ರದರ್ಶನ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತೀವಿ. ಇಲ್ಲಿರೋ ಅಂಥ ಸೌಂಡ್ಗೆ ನಾನು ಏನೇ ಮಾತಾಡಿದ್ರು ನಿಮಗೆ ಕೇಳಿಸಲ್ಲ. ಹಾಗೆ ನಾನು ಎಷ್ಟೇ ಜೋರಾಗಿ ಕಿರ್ಚಿದ್ರು ಅದು ಕೂಡ ನಿಮಗೆ ಕೇಳಿಸಲ್ಲ. ಆದರೂ ಕೂಡ ನಾನು ಏನೋ ಒಂದು ಸಣ್ಣ ಪ್ರಯತ್ನ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಕುದೇರಲ್ಲಿ ಬಂದಿರುವಂಥ ಜನನ ನಿಮಗೆ ತೋರಿಸ್ತೀನಿ ನೋಡಿ.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅಷ್ಟು ದೂರದಲ್ಲಿದ್ದಾರೆ. ಇನ್ನ ಎಲ್ಲರೂ ಪಲ್ಲಕ್ಕಿಲಿ ಹೊತ್ಕೊಂಡು ಮೆರವಣಿಗೆ ಮಾಡ್ತಾ ಇರೋದು. ಸ್ವಾಮಿ ಮುಂದೆ ಒಂದು ಎರಡು ನಂದಿ ಕಂಬ ಮತ್ತೆ ಎರಡು ಮೆರೆಯುವಂತ ದೇವರು, ಹಾಗೆ ವೀರಗಾಸೆಯವರು ಕೂಡ ಅಲ್ಲೇ ಇದ್ದಾರೆ. ಇಲ್ಲೊಂದು ನಮ್ ನಂದಿ ಕಂಬ ಇದೆ. ಇವರು ಕುಣಿದು ಸಾಕಾಗಿ ಇವಾಗ ಕೆಳಗಡೆ ನಿಲ್ಸ್ಕೊಂಡು ನಿಂತಿದ್ದಾರೆ. ಯಾವ್ರವರು? ಕೆಪ್ಚಳ್ಳಿ. ಕೆಪ್ಚಳ್ಳಿ ನಂದಿ ಕಂಬದವರು. ಇನ್ನೊಂದು ಯಾವೂರು? ಎರಡನೇ ನಂದಿ ಕಂಬನ ನಮ್ಮ ಹತ್ರ.
ಬಂತು ನೋಡಿ ಇವಾಗ. ಗುರು ಯಾವೂರು? ನಂದಿ ಕಂಬಕ್ಕೆ ಇಲ್ಲಿ ಒಂದು ಲೈಟ್ ಸಿಕ್ಕಳ್ದು ಅದಕ್ಕೆ. ಕುಣಿ ಕುಣಿ ಮಂಜಣ್ಣ. ಮೇಲ್ಗಡೆ ಲೈನ್ ಎಲ್ಲ ಕರೆಂಟ್ ಎಲ್ಲ ತೆಗ್ಸಿರ್ತಾರೆ ಇವತ್ತು ಹಬ್ಬ ಇರೋ ಕಾರಣ. ಗುರು, ನಾನು ಎಷ್ಟೇ ಜೋರ ಮಾತಾಡಿದ್ರು ಈ ಸೌಂಡ್ ಮುಂದೆ ನಿಮ್ಗೆ ಕೇಳ್ಸುತ್ತಾ ಕೇಳಲ್ವ ಅನ್ನೋದೇ ನಮ್ಗೆ ಅನುಮಾನ. ಇಲ್ಲಿ ನಾನು ಮೈಕ್ ಮರ್ತ್ ಬಂದೆ. ನಮ್ಮ ಮಂಜು ಅವ್ರು ಕುಣಿತಾ ಇದಾರೆ ನಂದಿ ಕಂಬನ.
ಇಲ್ಲೊಂದು ಮೂರು ಜನ ಹುಡುಗರು ಬಾಳೆ ಎಲೆ ಹಾಕ್ಬೇಕು, ನೀರು ಹಾಕ್ಬೇಕು ಅಂದ್ಬಿಟ್ಟು ತುಂಬ ಹಠ ಮಾಡ್ಕೊಂಡು ತಮ್ಮ ತಮ್ಮಲ್ಲೇ ಕಾಂಪಿಟೇಷನ್ ಮಾಡ್ಕೊಂಡು ನಿಂತಿದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ಜನ ಮಧ್ಯಾಹ್ನ ಎರಡು ಗಂಟೆ ಆಗಿದೆ ಅಂದ್ಬಿಟ್ಟು ಊಟಕ್ಕೆ ಕೂತಿದ್ದಾರೆ. ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು ಮಾಸ್ಟರ್ ಟ್ರ್ಯಾಕ್ಟರ್ಸ್ ಪಣಿರಾಜು ಅವರು. ಅವ್ರ ಮನೆಗೆ ನಾವು ಊಟಕ್ಕೆ ಬಂದಿದ್ವಿ. ಊಟ ಎಲ್ಲ ಮುಗಿಸಿ ನಾವು ಹೊರಡ್ತಾ ಇದ್ದೀವಿ. ಅಣ್ಣ ಆರ್ ಸಿ ಬಿ ಫ್ಯಾನು ಇಲ್ಲಿ.
ಇಲ್ಲಿ ಕಾರ್ಯಕ್ರಮ ನಡೀತಿತ್ತಲ್ಲ, ಅದಕ್ಕೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರಲ್ಲ, ಅವ್ರ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸುಮಾರು ಜನ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. ನಾನು ಮತ್ತು ನಮ್ಮ ಕೈಫು ಇಬ್ಬರೂ ಕೂಡ ಹೋಗಿ ಊಟ ಮುಗಿಸ್ಕೊ ಬಂದ್ವಿ. ಅದಾದಮೇಲೆ ಇವಾಗ ಇನ್ನೊಂದಷ್ಟು ಕಾರ್ಯಕ್ರಮಗಳಿದ್ದಾವೆ, ಅಂದರೆ ಸಂಜೆ ನಡೆಯುವಂಥ ಕಾರ್ಯಕ್ರಮಗಳು. ಅವು ಯಾವ್ಯಾವು, ಏನೇನು ಕಾರ್ಯಕ್ರಮ ನಡೀತೆ ಮತ್ತು ಅಂಕ ಎಲ್ಲೆಲ್ಲಿ ಕಲ್ಲುಗಳನ್ನೆಲ್ಲ ಕೂರಿಸ್ತಾರೆ ಅದೆಲ್ಲ ನಿಮಗೆ ತೋರಿಸ್ತೀನಿ ಇವಾಗ. ಇವತ್ತು ಸಾಯಂಕಾಲ ಪೂಜೆ ನಡೆಯುತ್ತೆ. ದೇವ್ರುಗಳನ್ನ ಅಲ್ಲಿ ಕೂರಿಸಿದ್ದಾರೆ. ಬುದ್ಧಿಯವ್ರುಗಳು ಬಂದಿದ್ದಾರೆ, ಹೊರಗಡೆಯಿಂದ ಕರೆಸಿರೋ ಅಂಥ ಗುರುಗಳು. ಮತ್ತು ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಹೂಗಳು ತರಿಸಿದ್ದಾರೆ. ಹಾಗೆ ಇವತ್ತು ಸಂಜೆ ಎರಡು ಕಡೆ ಹೋಮ ನಡೆಯುತ್ತೆ. ಒಂದು ಇದು ಮತ್ತು ಇನ್ನೊಂದು ಅಲ್ಲಿ. ಒಂದು ಚೌಕಾಕಾರದಲ್ಲಿ ಹೋಮಕುಂಡ ರೆಡಿ ಮಾಡಿದ್ದಾರೆ, ಇನ್ನೊಂದು ವೃತ್ತಾಕಾರದಲ್ಲಿ ಹೋಮಕುಂಡನ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡಿ ಒಂದಷ್ಟು ಆಟಗಳು ಆಡ್ತಾ ಇದ್ದಾರೆ ಮಕ್ಕಳು. ಹಾಗೆ ಅಂಕ ಅಂಕದ ಕಲ್ಲು ಬರ್ತಾವಲ್ಲ, ಅದನ್ನ ಇಲ್ಲೊಂದು ಮತ್ತೆ ಆ ಕಡೆ ಒಂದು. ಇಲ್ಲಿ ನೋಡ್ತಾ ಇರ್ಬೋದು, ಸಿಮೆಂಟಲ್ಲಿ ಸಿಮೆಂಟ್ ಗೋಡೆಗಳು ಕಟ್ಟಿದಾರಲ್ಲ, ಅಲ್ಲಿ ಅಂಕದ ಕಲ್ಲನ್ನ ನಿಲ್ಲಿಸ್ತಾರೆ ಎರಡನ್ನ. ಮತ್ತೆ ಇನ್ನ ಒಂದು ಸುತ್ತ ಊರಿನ ಸುತ್ತ ಒಂದಷ್ಟು ಕಲ್ಲುಗಳನ್ನ ನಿಲ್ಲಿಸ್ಬೇಕು, ಅಂಕದ ಕಲ್ಲುಗಳನ್ನ. ಅದು ಎಲ್ಲೆಲ್ಲಿ ಏನೇನು ಅಂತ ಕೇಳಿ ನಿಮಗೆ ತಿಳಿಸ್ತೀನಿ. ಈಗ ಸಂಜೆ ಹೋಮ ನಡೆಯುವಂಥದ್ದು ಇಲ್ಲೇನೆ.
ಊರಿನ ಹಿರೀಕರು ಅಂದರೆ ಸೀನಿಯರ್ಗಳು ಇರ್ತಾರಲ್ಲ, ಅವರೆಲ್ಲ ತುಂಬ ಜನಗಳು ಅನ್ಕೋತಿರ್ತಾರೆ ಯಾವಾಗ ಅಂಕ ಮಾಡ್ತೀವಿ ಅಂತ. ಶಿವಕುಮಾರಣ್ಣ ಅವ್ರು ಹೇಳ್ದಂಗೆ ಎಷ್ಟೋ ಜನ ಅಂಕ ಮಾಡಬೇಕು ಮಾಡಬೇಕು ಅಂತ ಕಾಯ್ಕೊಂಡಿದ್ದು, ಅವರು ಕೊನೆಯಲ್ಲೂ ಅಂಕ ನೋಡೋಕ್ಕಾಗದೆ ತೀರೋಗಿರೋಂಥ ಸ ಘಟನೆಗಳು ಆಗಿದೆ. ಆದರೆ ಇವತ್ತು ಅಂಕ ನಡೀತಾ ಇದೆ, ಅದು ಎಲ್ರಿಗೂ ಖುಷಿಯಾಗುವಂಥ ವಿಚಾರ ಕೂಡ ಹೌದು. ಊರೆಲ್ಲ ಲೈಟಿಂಗ್ಸಲ್ಲೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ಪ್ರತಿಯೊಂದು ಬೀದಿಲೂ ಕೂಡ ಜನಗಳು ಇಲ್ಲಿಂದ ಬರ್ತಾ ಇದ್ದಾರೆ ನೋಡಿ. ಜನಗಳೆಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅವ್ರವ್ರನ್ನ ಇನ್ವೈಟ್ ಮಾಡಿದಾರಲ್ಲ, ಅಲ್ಲಿಂದ ಬರ್ತಾ ಇರೋದು.